ಕಾಯಿಲೆಯಲ್ಲಿ ತಾಯಿಲೂರು ಕೇಂದ್ರ ಪಂಥದಲ್ಲಿ ನಮ್ಮ ಈ ಸಮುದಾಯ ಭವನದ ಹಿಂದೆ ಕಾಲೇಜು ಮೈದಾನದಲ್ಲಿ ತುಂಬಾ ಅದ್ದೂರಿಯಾಗಿ ಮೊಟ್ಟ ಮೊದಲ ಬಾರಿಗೆ ಗುಲ್ಬಾರ್ಗ ತಾಲೂಕಿನಲ್ಲಿ ನಡೆದಿರತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಗ್ರಾಮದಲ್ಲಿ ನಿಮ್ಮ ಪಂಚಾಯಿತಿಯಲ್ಲಿ ನಿಮ್ಮ ಹೋಬಳಿಯಲ್ಲಿ ನಮ್ಮ ಆಚರಣ ಅವರು ಕೂಡ ಮಾಡಬೇಕು ಅಂತ ಅವರು ಮನಸ್ಸು ಮಾಡಿ ತೀರ್ಮಾನ ತಗೊಂಡಿದ್ದಾರೆ ದಯವಿಟ್ಟು ಈ ತೀರ್ಮಾನಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು ತಮ್ಮದೇ ಆದಂತ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿ ಮಾಡಬೇಕು ಅಂತ ತಮ್ಮನ್ನು ಮೊಟ್ಟ ಬಂದಾಗ ಮನವಿ ಮಾಡ್ಕೊತೀವಿ ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮ ಯಾವ ಏನಕ್ಕೆ ಮಾಡ್ಬೇಕು ಆಚಾರಾಯಣವರು ಯಾರಕ್ ಯಾವ ರೀತಿ ಮಾಡ್ತಾ ಇದ್ದಾರೆ ಏನು ಇದರ ಉದ್ದೇಶ ಏನು ಅಂದ್ರೆ ಸಿಂಪಲ್ ಇಷ್ಟೇ ಅವರು ಮುಲ್ಬಾಗ ತಾಲೂಕಿನಲ್ಲಿ ಸುಮಾರು ಎರಡು ಲಕ್ಷ ಜನ ನಾವು ಇದೇ ಓಡಾಡ್ಸಿದ್ದೀವಿ ಅದ್ರಲ್ಲಿ ಒಂದಕ್ಷ ಒಂದು ಕಲಕ್ಷಣೆ ಆಗ್ತೇನೆ ನೀವ್ ಇದ್ರಿ ನಿಮ್ಮನ್ನೆಲ್ಲ ನಿಮ್ ಮನ್ಸ್ಪುಟ್ಟ ಕಾರ್ಯಕ್ರಮ ಏನಾದ್ರೂ ಮಾಡ್ಬೇಕು ನಿಮ್ಮ ಪರಿಚಯ ಅವ್ರಿಗೆ ಹಾಕ್ಬೇಕು ಅವ್ರ ಪರಿಚಯ ನಿಮ್ಗೆ ಹಾಕ್ಬೇಕಾದ್ರೆ ಹೆಂಗೆ ನೀವು ಮಾತಾಡೋದಾಗ್ಲಿ ಅವ್ರ ನಿಮ್ಮ ಹತ್ರ ಮಾತಾಡೋದಾಗ್ಲಿ ಆಗೋದಿಲ್ಲ ಅದಕ್ಕಿಂತ ಒಂದು ಕಾರ್ಯಕ್ರಮ ಮಾಡಿ ನಿಮ್ಮದೇ ಆದಂತ ನಿಮ್ಮ ಮಗನಾಗಿ ನಿಮ್ಮ ತಮ್ಮನಾಗಿ ನಿಮ್ಮ ಅಣ್ಣನಾಗಿ ನೀವು ಒಂದು ನಿಮ್ಮ ಮನ್ಸ್ಪುಟ್ಟ ಕಾರ್ಯಕ್ರಮ ಮಾಡ್ಬೇಕು ಅಂತ ಅವರು ದೃಢ ಸಂಕಲ್ಪ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ ಬರ್ತಾ ಇದ್ದಾರೆ ಇವಂತಹ ಕಾರ್ಯಕ್ರಮವನ್ನು ಗೋಪಾಗ ತಾಲೂಕಿನಲ್ಲಿ ಮತ್ತೊಮ್ಮೆ ಮಾಡಿದಂತ ವ್ಯಕ್ತಿ ಏಕೈಕ ವ್ಯಕ್ತಿ ಅಂದ್ರೆ ನಮಗೆ ಗೊತ್ತಿಲ್ಲ ಅದನ್ನು ಅದೇ ರೀತಿ ಕಂಟಿನ್ಯೂ ಮಾಡಬೇಕು ಅಂತ ನಾವು ಆಗ್ರಹ ಮಾಡೋರು ಅವರ ಆಜೆಯಲ್ಲಿ ಅವರ ಸಲಸದ ಸಮಯ ಮೇರೆಗೆ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ವಿ ಆಯ್ತಾಯ್ತು ಮಾಡ್ಕೊಂಡು ಬರ್ತಾ ಇದ್ವಿ ದಯವಿಟ್ಟು ಈ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿ ಮಾಡಬೇಕು ಸಂಪೂರ್ಣವಾಗಿ ಯಶಸ್ವಿ ಮಾಡಬೇಕಾದ್ರೆ ಇವತ್ತು ನೀವು ಬಂದಿದ್ದೀರ ನೀವು ಪ್ರತಿ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಅಕ್ಕಿ ತಂಗಿಯರು ಎಲ್ಲ ನಮ್ಮ ಪಕ್ಷದ ಮುಖಂಡರ ಇವತ್ತು ಈ ಕಾರ್ಯಕ್ರಮನ ನಿಮ್ಮ ಜವಾಬ್ದಾರಿ ನಿಮ್ಮ ಮೇಲೆ ಹಾಕೊಂಡು ನೀವೇ ಒಂದು ಸಕ್ಸಸ್ ಮಾಡ್ಬೇಕಾಗತ್ತೆ ಇಪ್ಪತ್ನಾಲ್ಕನೇ ತಾರೀಕು ಸುಮಾರು ಒಂದು ಗ್ರಾಮ ಪಂಚಾಯತ್ ಐನೂರ ಜನ ಹೆಣ್ಮಕ್ಳಿಗೆ ನೀವೇ ಕರ್ಕೊಂಡು ಬಂದು ನೀವೇ ಅವ್ರ ಮುಖಾಂತರ ಅವರಿಗೆ ಅಕ್ಷಯ ಕುಟುಂಬ ಸೇರಿದ ಜವಾಬ್ದಾರಿ ನೀವು ತಗೋಬೇಕು ತಗೋತೀರ ಅಂತ ನಂಬಿಕೆ ನಮ್ಗಿದೆ ದಯವಿಟ್ಟು ಇದನ್ನ ತಗೊಂಡು ನೀವು ಎಸ್ಪಿ ಅದ್ಧೂರಿಯಾಗಿ ಎಸ್ ಪಿ ಮಾಡಬೇಕು ಅಂತ ತಮ್ಮ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕುತ್ತೂರಿನಾದವರು ಬರಾಜನಾಥ್ ಅವರು ಉತ್ತರ ಪ್ರದೇಶ್ ಅವರು ಅಹಿರ್ಗನಾಥ್ ಅವರು ಅನೇಕ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ನಿಮ್ಮನ್ನ ಅವ್ರಿಗೆಲ್ಲ ನೋಡೋ ಬಗ್ಗೆ ಅವ್ರಿಗೆ ನೋಡೋ ಬಗ್ಗೆ ನಿಮ್ಗೂ ಇರುತ್ತೆ ಆಚಿಸ್ತಾ ಈ ಕಾರ್ಯಕ್ರಮದಲ್ಲಿ ಈ ಈ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಅಂದ್ರೆ ನೀವು ಪ್ರತಿ ಗ್ರಾಮದಿಂದ ಎಷ್ಟು ಅಕ್ಕ ತಂಗಿಯರಾಗ್ಲಿ ಎಷ್ಟು ಜನ ತಾವು ಜವಾಬ್ದಾರಿ ತಗೊಂಡು ನೀವು ಆರಾಮಾಗಿ ಈ ಗ್ರಾಮ ಕರ್ಕೊಂಡು ಬರ್ಬೋದು ಕರ್ಕೊಂಡು ಬರೋಕೆ ಪ್ರತಿಯೊಬ್ಬರಿಗೂ ಒಂದು ನಾವು ವಾಹನ ವ್ಯವಸ್ಥೆ ಮಾಡ್ತೀವಿ ಪ್ರತಿ ಗ್ರಾಮಕ್ಕೂ ಎರಡು ಮೂರ್ನೋಕ್ಕೆ ನಾಲ್ಕು ಲೈಕ್ ಐದಾ ಬೇಕು ಬರೋರ್ಗೂ ಬರೋದಕ್ಕೂ ಹೋಗೋದಕ್ಕೂ ನಮ್ಮ ವ್ಯವಸ್ಥೆ ಮಾಡಿದ್ದಾರೆ ಅದ್ರ ಜೊತೆಗೆ ಬೆಳಗ್ಗೆ ಹತ್ತು ಗಂಟೆ ಇದೆ ಸಾಯಂಕಾಲ ಗಂಟೆ ಗಂಟೆವರೆಗೂ ಊಟದ ವ್ಯವಸ್ಥೆ ಪ್ರತಿಯೊಬ್ಬ ಇರುತ್ತೆ ಇದನ್ನ ಇದನ್ನ ನೀವು ಮಾಡಿಕೊಂಡು ಅರ್ಗುಲಾಗಿ ಪಡ್ಕೊಂಡು ಈ ಕಾರ್ಯಕ್ರಮ ಅದೂರಿಯಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಬಯಸ್ತಾ ಅದೇ ರೀತಿ ಮುಂದಿನ ಸಿದ್ದರಾಮಯ್ಯನವರು ನಮ್ಮ ತಾಲೂಕಿನ ಅನೇಕ ಸಭಾ ಸೇವೆ ಮುಖಾಂತರ ಸೇವೆಗಳು ನಾವು ಮಾಡ ಮುಖಾಂತರ ತಾಲೂಕು ಆಗಮಿಸಿದ್ದಾರೆ ಅನೇಕ ಪರ್ಮನೆಂಟ್ ಆದಂತಹ ಕಾರ್ಯಕ್ರಮಗಳು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ ಅವರಿಗೆ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಗುರು ನೀವು ಇರಲಿ ಅಂತ ಆಶಿಸ್ತ ಈ ಕಾರ್ಯಕ್ರಮದಲ್ಲಿ ಅನೇಕ ನಮ್ಮ ವೇದಿಕೆ ಅನೇಕ ಮುಖಂಡರು ನಮ್ಮ ಪತ್ರಿಕಾ ಮಾಧ್ಯಮಗಳು ತಾವು ಆಗಮಿಸಿದ್ರೆ ತಮಗೂ ಶುಭವಾಗಲಿ ಇವತ್ತು ಇವತ್ತು ದಿನ ಈ ಶ್ರೀ ಶನಿವಾರ ನಾಲ್ಕನೇ ಶನಿವಾರ ನಿಮಗೂ ಸಹ ನಮ್ಮ ಆಚರಣೆ ಇಲ್ಲಿ ಒಂದು ಅಂಶ ಸೀರೆ ಬೇಕಾಗಿ ವ್ಯವಸ್ಥೆ ಮಾಡ್ಕೊಳ್ತಾರೆ ನಿಮ್ಗೆ ಇಪ್ಪತ್ತಾರು ನಮ್ ಮುಖಂಡ್ ಹೋಗಿ ಅಂದ್ರೆ ನೀವು ಬೇರೆಯವ್ರು ಯಾರಲ್ಲ ನಮ್ಮ ಹತ್ತಿಗೆ ನಮ್ಮ ಮುಖಂಡರು ನಮ್ಮ ಪಕ್ಷದ ಮುಖಂಡರು ನಮ್ಮ ನೀವೇ ಮುಖಂಡರು ನೀವೇ ತಮ್ಮ ಆಧಾರ ತಮ್ಮ ನಿಮ್ಮೇಲೆ ನಮ್ಮ ಆಧಾರ ನಿರ್ಧಾರವಾಗುತ್ತೆ ನಿಮ್ಗೆ ಇವತ್ತು ಅಶಾಂತ್ ಕುಮಾರ್ ಭಾಗ್ಯ ಇರುತ್ತೆ ಇಪ್ಪತ್ತಾರನೇ ತಾರೀಕು ಆ ಅವಕಾಶ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವಕಾಶ ಮುಗಿಸ್ತೀವಿ